ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ತುಂಗಭದ್ರಾ ನದಿಯು ತುಂಬಿ ಹರಿತಾ ಇರುವ ಹಿನ್ನೆಲೆ ಪ್ರವಾಹದ ಸಕಲ ಸಿದ್ಧತೆಯನ್ನು ಕೂಡ ತಾಲೂಕು ಆಡಳಿತದಿಂದಲೂ ಕೂಡ ಹಮ್ಮಿಕೊಳ್ಳಲಾಗಿದೆ. ನಗರದಿಂದ ದೇಶನೂರು ಸಂಪರ್ಕ ಕಲ್ಪಿಸುವ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನದ ಹತ್ತಿರದ ಸೇತುವೆ, ಕೆಂಚನಗುಡ್ಡದಲ್ಲಿ ಇರುವ ಶ್ರೀ ವಸುಧೇಂದ್ರ ತೀರ್ಥರ ಮಠದ ಬಳಿ ನದಿಯ ಹರಿವಿನ ಮಟ್ಟ ನೋಡಲು ತೆರಳುವ ಸಾರ್ವಜನಿಕರಿಗೆ ಯಾವುದೇ ಅನಾಹುತಗಳು ಜರುಗದಂತೆ ಕ್ರಮ ವಹಿಸಲು ಪೊಲೀಸ್ ಇಲಾಖೆಗೆ ತಾಲೂಕು ವಿಪತ್ತು ನಿರ್ವಹಣಾಧಿಕಾರಿ ತಹಶೀಲ್ದಾರ್ ಎಚ್ ವಿಶ್ವನಾಥ್ ಅವರು ಆದೇಶ ನೀಡಿದ್ದಾರೆ. ತಾಲೂಕಿನ ಟಿಎಸ್ ಕುಡ್ನೂರು ಗ್ರಾಮದಲ್ಲಿ ಹಚ್ಚೋಳಿ ಪೊಲೀಸ್ ಠಾಣಾ ವತಿಯಿಂದ ನದಿಯಲ್ಲಿನ ಪ್ರವಾಹದ ಮುನ್ನೆಚ್ಚರಿಕೆ ಬಗ್ಗೆ ಗ್ರಾಮಸ್ಥರಲ್ಲಿ ಶುಕ್ರವಾರ ಜಾಗೃತಿ ಮೂಡಿಸಲಾಗಿದೆ. ಪಿಎಸ್ಐ ಹೊನ್ನಪ್ಪ ಅವರು ಗ್ರಾಮದ ಶ್ರೀ ಮಾರಿಕಾಂಬ ದೇವಸ್ಥಾನದ ಮುಂಭಾಗದಲ್ಲಿ ಗ್ರಾಮಸ್ಥರ ಸಭೆ ನಡೆಸಿ ಜಲಾಶಯದಿಂದ 1 ಲಕ್ಷಕ್ಕೂ ಅಧಿಕ ನೀರನ್ನ ನದಿಗೆ ಹರಿಬಿಡಲಾಗಿದ್ದು, ನಿಮ್ಮ ಗ್ರಾಮವು ನದಿ ಪಾತ್ರದಲ್ಲಿ ಇರೋದ್ರಿಂದ ಸಾರ್ವಜನಿಕರು ನದಿಯಲ್ಲಿ ಬಟ್ಟೆ ತೊಳೆಯಲು ಹಾಗೂ ಮಕ್ಕಳು ಈಜಲು ತೆರಳದಂತೆ, ಕುರಿ ದನ ಕರುಗಳನ್ನ ಮೇಯಿಸಲು ನೀರಿಗಾಗಿ ತೆರಳದೆ ಜಾಗೃತೆ ವಹಿಸಬೇಕು ಎಂದರು. ತಾಲೂಕಿನಲ್ಲಿ ತುಂಗಭದ್ರಾ ನದಿ ತೀರದ ವಿಪತ್ತು ನಿರ್ವಹಣೆಗೆಂದು ಮಣ್ಣೂರು ಎಂ ಸೂಗೂರಿಗೆ ತೋಟಗಾರಿಕೆ ಹಿರಿಯ ಸಹಾಯಕ ನಿರ್ದೇಶಕ ಖಾದರ್ ಭಾಷರನ್ನ ನಡುವಿ ಉಡೇಗೋಳ ಗ್ರಾಮಗಳಿಗೆ ಬಿಸಿಯೂಟ ಯೋಜನೆಯ ಸಹಾಯಕ ನಿರ್ದೇಶಕ ರಾಮ್ ಮೋಹನ್ ಬಾಬು ಅವರನ್ನ ನೋಡಲ್ ಅಧಿಕಾರಿಯಾಗಿ ನೇಮಿಸಲಾಗಿದೆ.
ಇದು ಅಚ್ಚೋಳಿ ಪೊಲೀಸ್ ಠಾಣೆಯ ಪೊಲೀಸರ ಪ್ರಕಟಣೆ. ಈಗ ತುಂಗಭದ್ರಾ ನದಿಯಿಂದ ಸುಮಾರು 1 ಲಕ್ಷ ಕ್ಯೂಸೆಕ್ಸ್ ನೀರು ನದಿಗೆ ಹರಿಬಿಟ್ಟಿರುತ್ತಾರೆ. ದಯಮಾಡಿ ನಿಮ್ಮ ಗ್ರಾಮವು ನದಿ ಅಂಚಿನ ದಡದಲ್ಲಿರುವುದರಿಂದ ಸಾರ್ವಜನಿಕರು ಯಾರು ನದಿಗೆ ಇಳಿಯದಂತೆ ಹಾಗೂ ನದಿಯಲ್ಲಿ ಈಜಾಡಲು ಹೋಗದಂತೆ ಎಚ್ಚರಿಕೆ ವಹಿಸಬೇಕೆಂದು ವಿನಂತಿಸಲಾಗಿದೆ. ನದಿಯಲ್ಲಿ ಅಪಾಯದ ಮೊಸಳೆಗಳು ಬರುತ್ತಿರುವುದರಿಂದ ಹಾಗೂ ನದಿಯ ಅಂಚಿನಲ್ಲಿ ಹಸುಗಳನ್ನು ಹಾಗೂ ಕುರಿಗಳನ್ನು ಮೇಯಲು ಬಿಡದಂತೆ ಹಾಗೂ ನೀರು ಕುಡಿಯಲು ಬಿಡದಂತೆ ಎಚ್ಚರಿಕೆ ವಹಿಸತಕ್ಕದ್ದು. ತಾವು ಯಾರು ಬಟ್ಟೆ ತೊಳೆಯುವುದಕ್ಕಾಗಲಿ ಈಜಾಡುವುದಕ್ಕಾಗಲಿ ಹೋಗಬಾರದೆಂದು ವಿನಂತಿ. ದಯಮಾಡಿ ಹೆಚ್ಚಿನ ಈ ದಿನ ಮತ್ತೆ 50,000 ಕ್ಯೂಸೆಕ್ ನೀರು ನದಿಗೆ ಬಿಡುವ ಮಾಹಿತಿ ಇರುತ್ತದೆ. ದಯಮಾಡಿ ಈ ಬಗ್ಗೆ ಮುಂಜಾಗ್ರತೆಯನ್ನು ವಹಿಸಬೇಕೆಂದು ತಮ್ಮಲ್ಲಿ ಕೋರಲಾಗಿದೆ. ದಯಮಾಡಿ ಸಹಕರಿಸಬೇಕೆಂದು ವಿನಂತಿ. ಹೋಗಕೂಡದು. ಅಲ್ಲಿ ಪಂಪ್ ಸೆಟ್ಗಳಿದ್ದರೆ ಅವನ್ನು ನೀರು ಬರುವಾಗ ಬಿಚ್ಚಲು ಹೋಗಬೇಡಿ. ಮುಂಚಿತವಾಗಿ ಬಿಚ್ಚಿಟ್ಟುಕೊಳ್ಳಿ. ಹಾಗೂ ದನ ಕರುಗಳು ಯಾವನ್ನು ನದಿ ಅಂಚಿನಲ್ಲಿ ಮೇಯಲು ಬಿಡಬೇಡಿ. ದಯಮಾಡಿ ಎಚ್ಚರ ವಹಿಸಿರಿ.
ಇದು ಅಚ್ಚೋಡಿ ಪೊಲೀಸ್ ಠಾಣೆಯ ಪ್ರಕಟಣೆ. ದಯಮಾಡಿ ಮುಂಜಾಗ್ರತಾ ಕ್ರಮವಾಗಿ ನಿಮ್ಮಲ್ಲಿ ತಿಳಿಸುವುದೇನೆಂದರೆ, ಡ್ಯಾಂನಿಂದ ಹೆಚ್ಚಿನ ಹರಿವು ನೀರು ಬರುತ್ತಿದ್ದು ಅದನ್ನು ನದಿಗೆ ಹರಿಬಿಡಲಾಗುತ್ತಿದೆ. ಈ ದಿನ ಸಹ ಹೆಚ್ಚಿನ ನೀರನ್ನು ಬಿಡುವುದಾಗಿ ಮಾಹಿತಿ ಇರುತ್ತದೆ. ದಯಮಾಡಿ ನದಿ ಅಂಚಿನಲ್ಲಿ ಹೋಗುವ ಜನರು ದಯಮಾಡಿ ಎಚ್ಚರ ವಹಿಸಿರಿ. ಯಾವುದೇ ಕಾರಣಕ್ಕೂ ದನ ಕರುಗಳು, ಕುರಿಗಳು ಯಾವಾಗ ಆ ಕಡೆ ಬಿಡಬೇಡಿ. ನಿಮ್ಮ ನಿಮ್ಮ ಪಂಪ್ಸೆಟ್ಗಳಿದ್ದರೆ ಈಗಾಗಲೇ ಮುಚ್ಚಿಕೊಳ್ಳುವುದು ಉತ್ತಮ. ನೀರು ಬರುವಾಗ ನೀವು ಅಲ್ಲಿ ಹೋಗಿ ಬಿಚ್ಚೋದು ಮಾಡಿದರೆ ನದಿ ನೀರು ಹೆಚ್ಚಾಗಿ ಬರುತ್ತದೆ, ಅಪಾಯ ಆಗುವ ಸಂಭವ ಇರುತ್ತದೆ. ದಯಮಾಡಿ ಎಚ್ಚರ ವಹಿಸಿರಿ.
ಹೆಚ್ಚಿನ ಮಾಹಿತಿಗಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ನೀರು ಲಕ್ಷ ಕ್ಯೂಸೆಕ್ಸ್ ನೀರನ್ನು ನದಿಯಿಂದ ಬಿಟ್ಟಿದ್ದಾರೆ. ಇವತ್ತು ಒಳಹರಿವು ಜಾಸ್ತಿ ಇರುವುದರಿಂದ ಇನ್ನೂ 50,000 ಕ್ಯೂಸೆಕ್ಸ್ ಬಿಡುವ ಸಾಧ್ಯತೆ ಇದೆ. ಆದ್ದರಿಂದ ತಾವು ಪಂಪ್ಸೆಟ್ ಆಗಲಿ ಮತ್ತೊಂದಾಗಲಿ ಬಿಚ್ಚಿ ಅನಾಹುತ ಮಾಡ್ಕೊಂಡು ಹೋಗ್ಬೇಡ್ರಿ. ಒಂದ್ 2-3 ದಿನ ನೀರು, ನದಿ ನೀರು ಕಡಿಮೆ ಆದ್ಮೇಲೆ ಬೇಕಾದ್ರೆ ತಮ್ಮ ಕೆಲಸ ಮಾಡ್ಕೊಳ್ರಿ. ಈ ಸದ್ಯ ಯಾರು ಹೋಗ್ಬೇಡ್ರಿ ಮತ್ತು ದನಕರುಗಳು ಮೇಯ್ಸ್ಲಿಕ್ಕೆ ಕರ್ಕೊಂಡು ಹೋಗ್ಬೇಡ್ರಿ.
ನಿಟ್ಟೂರು, ಹೆರಕಲ್, ಕೆಂಚನಗುಡ್ಡ ಗ್ರಾಮಗಳಿಗೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ಎಇಇ ತಿಪ್ಪೇಸ್ವಾಮಿ ಬಾಗೇವಾಡಿ ಬೃಂದಾವನ ಕ್ಯಾಂಪಿಂಗ್ಗೆ ಇಒ ಪವನ್ ಕುಮಾರ್ ಶ್ರೀಧರ್ ಗಡ್ಡೆಗೆ, ಕೃಷಿ ಸಹಾಯಕ ನಿರ್ದೇಶಕ ಎಸ್ಪಿ ಪಾಟೀಲ್ ಹೊನ್ನಾರಳ್ಳಿ ಚಿಕ್ಕ ಬಳ್ಳಾರಿ ಎಪಿಎಂಸಿ ಕಾರ್ಯದರ್ಶಿ ಜೋಶಿ ಟಿಎಸ್ ಕುಡ್ಲೂರಿಗೆ ನೀರಾವರಿ ಇಲಾಖೆ ಎಇಇ ಸುರೇಶ್ ಪೂಜಾರಿ ಅವರನ್ನ ನೋಡಲ್ ಅಧಿಕಾರಿಗಳಾಗಿ ನೇಮಿಸಲಾಗಿದೆ. Honnurappa Siruguppa, TV 24 news.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.